ಒಳ್ಳೇದಲ್ಲ ನೋಡ್ ಮಗ. ಈಗೆಲ್ಲ ಮಕ್ಕಳು ಆಲಿಸ್ಬೇಕು, ಮೊಬೈಲ್ ಬೇಕು ಅಂತವೆ. ಮೊಬೈಲ್ ಕೇಳಲ್ವ ಇನ್ನುವೇ? ರೂಢಿ ಮಾಡ್ಬೇಡಕಂದ. ಆ ಮುದ್ದು ಮುದ್ದು ಆರೋಗ್ಯ ಇದ್ದಾಳೆ ಹಂಗೆ ನೋಡು. ಇಡಲಿ ಗೊತ್ತಾಯ್ತು ಅವಳಿಗೆ ದೊಡ್ಡಪ್ಪ ಅಂತ ಅಲ್ವಾ? ಮುದ್ದಮ್ಮ, ಆಹಾ, ಎಂತ ಬುದ್ಧಿ ಕಲಿಸಿ ನೋಡಿ ಮಗು, ಎಂತ ಬುದ್ಧಿ ಕಲಿಸಿ, ಒಳ್ಳೆ ಬುದ್ಧಿ ಕಲಿಸಿ ನಾವು. ನೀನೆಂತ ಬುದ್ಧಿ ಕಲಿಸಿದ್ಯಾ ಅಲ್ಲ ಪಾಪ. ಅದುವೇ ತಮ್ಮ ಮಕ್ಕಳೇ ಎರಡು ಕುಡಿ ಅದು ಗಂಡ ಅದು ಬೇಡ ಹೋಗಲೆ ಪಾ. ಅಳ್ತಾ ಹೇಳಲ್ಲ, ಗೊತ್ತಾಗ್ಬಿಡ್ತಾಳೆ ನಾನು ಬೇರೆ ಅಂತ. ಆ ಇದು ಮುದ್ದುನಾ? ಇದಕ್ಕೆ ಏನು ಗೊತ್ತಿಲ್ಲ ನಿನಗೆ? ಎಂತ ಬುದ್ಧಿ ಕಲ್ಸಿರ? ಒಳ್ಳೆ ಬುದ್ಧಿ ನೋಡಲ್ಲ ಮಗ ಹೆಂಗೈತಿ ಮಗು. ತುತ್ತು ಹಿಡ್ಕೊಳ್ಳಿ, ಏನು ಪರವಾಗಿಲ್ಲ, ಆರೋಗ್ಯ ಸಾಕು. ಹಾಂ ಸರಿ, ಇದು ಸ್ವಲ್ಪ ಹಿಡ್ಕೊಳತ್ತೆ ಬಿಡಪ್ಪ, ತುತ್ತೂರಿ ಕೆಳಗೆ ಬಿಡು. ಅಡುಗೆ ಏನು ಮಾಡ್ತೀಯಾ?
ಮುದ್ದೆ ಮಾಡ್ತೀನಿ ಅನ್ನು.
ಮುದ್ದೆ ಮಾಡ್ತೀಯಾ?
ನಮ್ಮ ಮನೆಗೆ ಮುದ್ದೆನೇ ಉಣ್ಣೋದು.
ನೀ ಮುದ್ದೆ ಉಣ್ಣೋದ?
ಹ್ಞೂ ಹ್ಞೂ, ನಾನು ಎಷ್ಟು ಮುದ್ದೆ ಉಣ್ಣೋದು.
ಇಷ್ಟು ಮುದ್ದೆ ಉಣ್ತೀಯಾ?
ಹ್ಞೂ,
ಎಷ್ಟು ಉಣ್ತೀಯಾ? ಯಾವ ಊರು?
ಹಳೆ
ಹೇಳಿ ಹಳೆ ಬಿಡ ಹತ್ರ.
ತೀಸಳ್ಳಿ, ಹಳೆ ಬಿಡ ಹತ್ರ.
ಹಾಂ, ಹಳೆ ಬಿಡ ಹತ್ರ.
ಯಾವ ಊರ ಹತ್ರ? ನಿನ್ನ ಹೆಸರೇನು? ಆ
ವೈಷ್ಣವಿ, ಕರೆಕ್ಟಾಗಿ ಹೇಳು.
ವೈಷ್ಣವ್ಯ.
ಹ್ಞೂ,
ನನ್ನ ಹೆಸರೇನು?
ಹೇಳು.
ಮಾಮ. ಏಯ್ ಮಗು ನೋಡ್ರ.
ಮಾಮ.
ಇನ್ನೊಂದು ಒಂದೇ ಒಂದಾಯ್ತು. ಇದು ನಿನಗೆ ಓದಕ್ಕೆ ಶಾಲೆಗೆ ಹೋಗ್ಬೇಕು.
ಹ್ಞೂ, ಹೋಗ್ತೀನಿ.
ದೊಡ್ಡಳಾದ್ಮೇಲೆ ಏನಾಗ್ತೀಯಾ?
ಏನಾಗ್ತಿ ಪಾಪ?
ದೊಡ್ಡಳಾದ್ಮೇಲೆ ಏನಾಗ್ತೀಯಾ?
ಏನಾಗ್ತೀಯ?
ಡಾಕ್ಟ್ರು.
ಏನು ಓದ್ತೀಯ?
ಡಾಕ್ಟ್ರು.
ಡಾಕ್ಟ್ರು. ಡಾಕ್ಟ್ರ್ ಆಗ್ತೀಯಾ?
ಮುದ್ದಮ್ಮ, ಸೊಸೆ ಮಾಡ್ಕೊಂತೀನಿ ಬಾ ನಿಂಗೆ ಮಗ್ಗೆ. ನಮ್ಮ ಮಗ್ಗೆ ಅಣ್ಣನಿಗೆ 6 ವರ್ಷ, ಅವನಿಗೆ. ನಿಂಗೆ ಎಷ್ಟು ವರ್ಷ?
2.5 ವರ್ಷ.
ಇವ್ರ ಅಮ್ಮ ಯಾರು?
ಅವ್ರ ಅಮ್ಮ ಬಂದಿಲ್ಲ.
ಅಕ್ಕ ನಿಮ್ಮ ಮೊಮ್ಮಗಳ ಅಕ್ಕ ಏನು ಕೊಡೋದು ಕಣಕ್ ನಂಗೆ ಅತ್ತಗೆ ಹೆಂಗೆ ಚಿಕ್ಕ ಮಗ ಫಿಕ್ಸ್ ಮಾಡ್ತೀನಿ, ದೊಡ್ಡ ಮಗ ಒಂದು ಮನೆ ಫಿಕ್ಸ್ ಮಾಡಿದ್ದೆ ಮೈಸೂರ್ದ, ಚಿಕ್ಕದೊಂದು ಫಿಕ್ಸ್ ಮಾಡ್ತಂದಾಗೆ.
ಹ್ಞೂ ಹ್ಞೂ, ಕೊಡ್ತೀವಿ. ಹ್ಞೂ ಹಾಂ,
ಅವ್ವ
ಆ ಕಡೆ ಬಾರಮ್ಮ.
ನೀನು ನಂಗೆ ಏನಾಗಬೇಕು?
ಮಾಮ.
ಮಾಮ
ನೀನು ಸೊಸೆ.
ಸೊಸೆ ಮಾಡ್ಕೊಂತೀರ ಅನ್ನು.
ಸೊಸೆ.
ಹ್ಞೂ, ಸೊಸೆ ಮಾಡ್ಕೊಂತೀನಿ.
ಓ
ಎಷ್ಟು ಚೆನ್ನಾಗಿ ಕೇಳ್ತಾಳೆ ನೋಡು.
ಒಂದ್ಸರಿ ಎತ್ಕೊಂತೀನಿ ಬಾ, ಒಂದ್ಸರಿ ಇಲ್ಲಿ ಎತ್ಕೊಂತೀನಿ, ಒಂದ್ಸರಿ ಬಂದೋಗು.
ಒಂದ್ಸತಿ ಎತ್ಕೊಂತೀರಂತ ಮತ್ ಜ್ವರ ಎಲ್ಲ ಹೋಗುತ್ತೆ, ಜ್ವರ ಎಲ್ಲ ಹೋಗುತ್ತೆ ಕೊಡು.
ಕಮಾನ್ ಪ್ಲೀಸ್, ಜ್ವರ ಎಲ್ಲ ಹೋಗುತ್ತೆ, ಒಂದ್ಸರಿ ಬಾ. ಕಮಾನ್ ಕಮಾನ್ ಬಂಗಾರ. ಸೊಸೆಯಾರು ಬರಲ್ಲ ಅಂತಲ್ಲ, ಏನು ಮಾಡೋದು? ಹಾಂ, ಈಗ ಬಾಯ್ ಮಾಮ ಅಂತ ಹೇಳು, ಹೋಗ್ತಾ ಬಿಡ್ತೀನಿ,
ಇಲ್ಲ ಬಿಡು, ಇಲ್ಲ ಬಿಡು.
ಇಲ್ಲಿ ಬಾಯ್.
ಮನೆಗೆ ಹೋಗ್ತೀನಿ ಮಾಮ ಅನ್ನು.
ಓ.
ಅಯ್ಯೋ,
ಹಂಗ ಅನ್ಬಾರ್ದು, ಬಿಡು ಅನ್ಬಾರ್ದು.
ಒಂದ್ಸರಿ ನೋಡಿ, ಎಲ್ಲ ತಗೊಂಡಾಗ ಹಾಸ್ಟ್ಲಿಗೆ ಹಾಕಿ ಹಾಸ್ಟ್ಲಿ ಹಾಕಿ ಕೇಳ್ತ್ರ, ತಗೊಂಡಾಗ ಹಾಸ್ಟ್ಲಿ ಹಾಕಿ ಹಾಸ್ಟ್ಲಿ ಹಾಕಿ ಮಕ್ಕಳು ಮಾತಾಡಲ್ಲ ಅಂತೀರಿ, ನೋಡಿ ಹೆಂಗ್ ಮಾತಾಡುತ್ತೆ ಮಕ್ಕಳನ್ನ. ನೀವು ಮಾತಾಡ್ಸಿ ಅಲ್ವಣ? ಎಲ್ಲ ಹಾಸ್ಟ್ಲಾಗಿರ್ತ ಮಕ್ಕಳು, 2 ವರ್ಷ ಮಗು ಎಲ್ಲ ಅಡ್ರೆಸ್ ಹೇಳುತ್ತೆ. ಈಗೆಲ್ಲ ಮಕ್ಕಳು ಹಾಸ್ಟ್ಲು, ಮಮ್ಮಿ ಹಿಂಗೆ, ಮಮ್ಮಿ ಡ್ಯಾಡಿ.